ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಸಮೀಕರಣ ಲೆಕ್ಕಗಳನ್ನು ಕಲಿಯೋಣ. ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. 5x + 3 = 2x + 9. ಇಲ್ಲಿ ನಾವು 5x ಅಂತ ಬರೆದುಕೊಳ್ಳೋಣ. ಇದು 2x ಇದ್ದಿದ್ದು ಈ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬಂದಾಗ ಇದು ಮೈನಸ್ ಆಗುತ್ತೆ. ಅಂದರೆ ಸಮೀಕರಣದಲ್ಲಿ ಪ್ಲಸ್ ಚಿಹ್ನೆಯಲ್ಲಿ ಇದ್ದ ಸಂಖ್ಯೆಗಳು ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ತೆಗೆದುಕೊಂಡಾಗ ಅವು ಮೈನಸ್ ಆಗುತ್ತೆ. ಹಾಗಾಗಿ ನಾವು ಏನು ಮಾಡೋಣ, ಇದು ಪ್ಲಸ್ನಲ್ಲಿ ಇದೆ 2x, ಇದನ್ನು ನಾವು ಮೈನಸ್ 2x ಅಂತ ಬರೆದುಕೊಳ್ಳೋಣ. Is equal to 9. ಇಲ್ಲಿಯೂ ಕೂಡ ಪ್ಲಸ್ 3, ಇದು ಈ ಕಡೆ ನಾವು ತಗೊಂಡಾಗ ಇದು ಮೈನಸ್ 3 ಆಗುತ್ತೆ. ಈಗ ನಾವು ಏನು ಮಾಡೋಣ, ಈ 5xನಲ್ಲಿ ಮೈನಸ್ 2x ಮಾಡಿದಾಗ 3x ಬರುತ್ತೆ. Is equal to 9ರಲ್ಲಿ 3ನ್ನು ಕಳೆಯಬೇಕು, ಇಲ್ಲಿ 6 ಬರುತ್ತೆ. ಈಗ ಈ 3x ಈ ಎರಡು ಅಲ್ಫಾಬೆಟ್ ಹಾಗೂ ನಂಬರ್ ಇವುಗಳ ಮಧ್ಯ ಗುಣಾಕಾರ ಚಿಹ್ನೆ ಯಾವಾಗಲೂ ಇರುತ್ತೆ. ನಾವೇನು ಮಾಡೋಣ, ಈಗ ಇದು ಈಗ ಗುಣಾಕಾರದಲ್ಲಿ ಇದೆ, ಇದನ್ನು ನಾವು x is equal to ಅಂತ ಬರೆದುಕೊಳ್ಳೋಣ. ಇಲ್ಲಿ ಸಮೀಕರಣದಲ್ಲಿ ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ, ಗುಣಾಕಾರದಲ್ಲಿ ಇದ್ದಿದ್ದು ಎಲ್ಲವೂ ಭಾಗಾಕಾರದಲ್ಲಿ ಆಗುತ್ತೆ. ಹಾಗಾಗಿ ನಾವೇನು ಮಾಡೋಣ, ಈ 6ನ್ನು ಮೇಲಕ್ಕೆ ಇಟ್ಟುಕೊಂಡು ಈ 3ನ್ನು ಕೆಳಗಡೆ ಇಡೋಣ. ಈಗ ನಾವು ಇದನ್ನು ಕಡ್ತಾ ಹೊಡೋಣ. 3 ಒಂದಲೇ ಮೂರೆರಡಲೇ 6 is equal to 2. ಇಲ್ಲಿ ಎಕ್ಸ್ನ ಬೆಲೆ 2. ಎರಡನೆಯ ಲೆಕ್ಕ 4x + 16 = 20. ಇಲ್ಲಿ ನಾವು ಮೊದಲು 4x ಅಂತ ಬರೆದುಕೊಳ್ಳೋಣ. Is equal to ಈ 20ನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ಇಲ್ಲಿ ಈ 20ನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ಈ ಪ್ಲಸ್ 16ನ್ನು ನಾವು ಈ ಕಡೆ ಬರೆದಾಗ ಇದು ಮೈನಸ್ 16 ಆಗುತ್ತೆ. ಈಗ ನಾವು ಈ 4x ಹೇಗಿದೆ ಹಾಗೆ ಇಲ್ಲಿ ಬರೆದುಕೊಳ್ಳೋಣ. Is equal to 20ರಲ್ಲಿ 16 ಕಳೆದರೆ 4. ಈ ಎಕ್ಸನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ಈ 4x ಇದರ ಮಧ್ಯ ಯಾವಾಗಲೂ ಗುಣಾಕಾರ ಚಿಹ್ನೆ ಇರುತ್ತೆ. ಈ ಗುಣಾಕಾರ ಇದ್ದಿದ್ದು ಈ ಕಡೆ ತಗೊಂಡಾಗ ಇದು ಭಾಗಾಕಾರ ಆಗುತ್ತೆ. ಹಾಗಾಗಿ ನಾವು ಏನು ಮಾಡೋಣ, x is equal to ಈ 4 ಹಾಗೂ ಈ 4ನ್ನು ನಾವು ಕಡ್ತಾ ಹೊಡೆಯೋಣ. 4 ಒಂದಲೇ 4 ಒಂದಲೇ. ಇಲ್ಲಿ ಎಕ್ಸ್ನ ಬೆಲೆ 1. ಮೂರನೆಯ ಲೆಕ್ಕ 5x + 4 = 24. ಈ 5x ಹೇಗಿದೆ ಹಾಗೆ ಇಲ್ಲಿ ನಾವು ಬರೆದುಕೊಳ್ಳೋಣ. Is equal to 24 ಬರೆದುಕೊಳ್ಳೋಣ.
ಇಲ್ಲಿ ಪ್ಲಸ್ 4 ಇದ್ದಿದ್ದು ಈ ಕಡೆ ತಗೊಂಡಾಗ ಇದು ಮೈನಸ್ 4 ಆಗುತ್ತೆ. ಈಗ ಈ 5 ಎಕ್ಸನ್ನು ಹಾಗೆ ಬರೆದುಕೊಳ್ಳೋಣ. Is equal to 24ರಲ್ಲಿ 4ನ್ನು ಕಳೆಯಬೇಕು, ಇಲ್ಲಿ 20 ಉಳಿಯುತ್ತೆ. ಈಗ ನಾವೇನು ಮಾಡೋಣ, ಈ 5 ಎಕ್ಸ್ ಇದರ ಮಧ್ಯ ಯಾವಾಗಲೂ ಗುಣಾಕಾರ ಚಿಹ್ನೆ ಇರುತ್ತೆ. ಈ ಗುಣಾಕಾರ ಇದ್ದಿದ್ದು ಈ ಕಡೆ ನಾವು ತಗೊಂಡಾಗ ಇದು ಭಾಗಾಕಾರ ರೂಪದಲ್ಲಿ ಬರುತ್ತೆ. ಹಾಗಾಗಿ ಏನು ಮಾಡೋಣ ನಾವು, ಎಕ್ಸ್ is equal to ಈ 20ನ್ನು ಮೇಲಕ್ಕೆ ಇಟ್ಟುಕೊಂಡು ಈ 5ನ್ನು ಇಲ್ಲಿ ಛೇದದಲ್ಲಿ ಬರೆದುಕೊಳ್ಳೋಣ. ಇಲ್ಲಿ ನಾವು 5ರಿಂದ ಇದು 20 ಕಡ್ತಾ ಹೋಗುತ್ತೆ. 5 ಒಂದಲೇ 5 ನಾಲ್ಕಲೇ 20. ಇಲ್ಲಿ ಎಕ್ಸ್ನ ಬೆಲೆ 4. ನಾಲ್ಕನೆಯ ಲೆಕ್ಕ ಎಕ್ಸ್ ಪ್ಲಸ್ 5 is equal to 10. ಇಲ್ಲಿ ಎಕ್ಸ್ is equal to ಇಲ್ಲಿ ನಾವು ಏನು ಮಾಡೋಣ, ಈ 10ನ್ನು ಇಲ್ಲಿ ಬರೆದುಕೊಳ್ಳೋಣ. ಈ ಪ್ಲಸ್ 5ನ್ನು ನಾವು ಈ ಕಡೆ ತಗೊಂಡಾಗ ಇದು ಮೈನಸ್ 5 ಆಗುತ್ತೆ. ಎಕ್ಸ್ is equal to 10ರಲ್ಲಿ 5 ಕಳೆದರೆ 5. ಇಲ್ಲಿ ಎಕ್ಸ್ನ ಬೆಲೆ 5. ಐದನೆಯ ಲೆಕ್ಕ 3 ಬ್ರ್ಯಾಕೆಟ್ನಲ್ಲಿ y minus 2 bracket complete is equal to 4. ಹೀಗಿದ್ದಾಗ ನಾವೇನು ಮಾಡೋಣ, ಈ 3ರಿಂದ ಈ ವಾಯಕ್ಕೆ ಹಾಗೂ ಈ 2ಕ್ಕೆ ನಾವು ಗುಣಿಸಬೇಕು. ಏಕೆಂದರೆ ಇದು ಬ್ರ್ಯಾಕೆಟ್ನಲ್ಲಿದೆ. ಬ್ರ್ಯಾಕೆಟ್ನಲ್ಲಿದ್ದಾಗ ನಾವು ಹೊರಗಿನ ಸಂಖ್ಯೆಯಿಂದ ಇದಕ್ಕೆ ಗುಣಾಕಾರ ಮಾಡಬೇಕು. ಹಾಗಾಗಿ 3 ಗುಂಡ್ಲೆ ವಾಯ್ 3 ವಾಯ್ ಮೈನಸ್ 3 ಎರಡ್ಲೆ 3 ಎರಡ್ಲೆ 6 is equal to 4. 3 Y ಹೇಗಿದೆ ಹಾಗೆ ಬರೆದುಕೊಳ್ಳೋಣ. ಈ 4ನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ಹಾಗೂ ಈ ಮೈನಸ್ 6 ಇದ್ದಿದ್ದ ಈ ಕಡೆ ನಾವು ತಗೊಂಡಾಗ ಇದು ಪ್ಲಸ್ 6 ಆಗುತ್ತೆ. 3 ವಾಯ್ is equal to 4ರಲ್ಲಿ 6 ಕೂಡಿಸಿದರೆ 10. ಈಗ ನಾವು ಇಲ್ಲಿ ಏನು ಮಾಡೋಣ, ಈ 3 ವಾಯ್ ಇದರ ನಡುವೆ ಯಾವಾಗಲೂ ಗುಣಾಕಾರ ಚಿಹ್ನೆ ಇರುತ್ತೆ. ಇದನ್ನು ನಾವು ಈ ಕಡೆ ತಗೊಂಡಾಗ ಇದು ಭಾಗಾಕಾರ ರೂಪದಲ್ಲಿ ಬರುತ್ತೆ. ಹಾಗಾಗಿ ಏನು ಮಾಡೋಣ ನಾವು, ಈ ವಾಯನ್ನು ಇಲ್ಲಿ ವಾಯ್ is equal to ಈ 10ನ್ನು ಮೇಲಕ್ಕೆ ಇಟ್ಟುಕೊಂಡು ಛೇದದಲ್ಲಿ 3ನ್ನು ಬರೆಯೋಣ. ಇಲ್ಲಿ ಈ 10 ಸಂಖ್ಯೆ ಏನಿದೆಯಲ್ಲ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ಇಲ್ಲಿ ವಾಯ್ನ ಬೆಲೆ 10 ಡಿವೈಡೆಡ್ ಬೈ 3. ಆರನೆಯ ಲೆಕ್ಕ ಎಕ್ಸ್ ಬೈ 3 5 ಬೈ 1. ಹೀಗಿದ್ದಾಗ ನಾವು ಏನು ಮಾಡೋಣ, ಎಕ್ಸ್ನ ಬೆಲೆ ಕಂಡುಹಿಡಿಯುವುದು. ಎಕ್ಸ್ is equal to ಇಲ್ಲಿ ನಾವು ಓರೆ ಗುಣಾಕಾರವನ್ನು ಮಾಡಬೇಕು. 3 ಐದಲೇ 15. ಇಲ್ಲಿ ಎಕ್ಸ್ನ ಬೆಲೆ 15.
ನೆಕ್ಸ್ಟ್ ಏಳನೆಯ ಲೆಕ್ಕ, y plus 2 is equal to 7. ಇಲ್ಲಿ ನಾವು y ಹೇಗಿದೆ ಹಾಗೆಯೇ ಬರೆದುಕೊಳ್ಳೋಣ. Y is equal to, ಇಲ್ಲಿ ನಾವು is equal to ನಂತರ ಏಳನ್ನು ಬರೆಯೋಣ. ಈ ಪ್ಲಸ್ 2 ಇದ್ದಿದ್ದು ಈ ಕಡೆ ತಗೊಂಡಾಗ ಇದು ಮೈನಸ್ 2 ಆಗುತ್ತೆ. ಹಾಗಾಗಿ ವಾಯ್ನ ಬೆಲೆ ಏಳರಲ್ಲಿ 2 ಕಳೆದರೆ 5. ವಾಯ್ನ ಬೆಲೆ 5. Y is equal to 5. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.